ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಚಂಗಾವರ ದೇವರಹಟ್ಟಿಯ ಶ್ರೀ ಮಾರಮ್ಮ, ಶ್ರೀ ಮಡ್ನಿ ಮಾರಮ್ಮ, ಶ್ರೀ ಈರಮಾರಣ್ಣ, ಬಡಮಂಗನಹಟ್ಟಿ ಶ್ರೀ ಮಂಗಣ್ಣ ದೇವರುಗಳ ಜಲದಿ ಮಹೋತ್ಸವ ಕೂಡ್ಲಿಹಳ್ಳಿ ಸಂಗಮೇಶ್ವರ ತ್ರಿವೇಣಿ ಸಂಗಮದಲ್ಲಿ ವಿಶಿಷ್ಟವಾಗಿ ನೆರವೇರಿತು. ನೂರಾರು ಭಕ್ತರು ಜಲದಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಮಾರಮ್ಮ ದೇವಿಯ ಆಶೀರ್ವಚನ ಪಡೆದರು. ಮುಖಂಡರಾದ ಡಿಎಂಪಿ ಕರಿಯಣ್ಣ, ನಿವೃತ್ತ ಪಿಡಿಒ ಜಯರಾಮಪ್ಪ, ಕಲ್ಮನೆ ಮಾರಣ್ಣ, ಪೂಜಾರ್ ಚಿಕ್ಕಣ್ಣ, ಪೂಜಾರ್ ಸಣ್ಣಪ್ಪ, ಹೊಟ್ಟೆ ಈರಣ್ಣ, ಪೂಜಾರ್ ಮಾರಣ್ಣ, ಪೂಜಾರ್ ಮಡ್ನಪ್ಪ, ಪೂಜಾರ್ ಓದೋ ಮಾರಪ್ಪ ಸೇರಿದಂತೆ ನೂರಾರು ಭಕ್ತರು ಪಾಲ್ಗೊಂಡಿದ್ದರು.
ಸಿರಾ ತಾಲೂಕು ಗೌಡಗೆರೆ ಹೋಬಳಿ ಚಂಗಾವರ ಗ್ರಾಮಕ್ಕೆ ಸೇರಿದ ದೇವರಟ್ಟಿಯಲ್ಲಿ ಈ ಮಾರಮ್ಮ, ಮಡ್ನಿ ಮಾರಣ್ಣ, ಈರ್ಮಾರಣ್ಣ, ಮಂಗಣ್ಣ, ಈ ನಾಲ್ಕು ಕಣತಿ ದೇವರು, ಯಡ್ಡಪ್ಪ, ಈ ನಾಲ್ಕು ಕಣತಿ ದೇವರಿಗೆ ಈ ಮಾರಮ್ಮ ಕಟ್ಟೆ ಮನೆ ಆಗಬೇಕು. ಈ ನಾಲ್ಕು ಕಣತಿ ಅಣ್ಣ ತಮ್ಮಗಳು ಈ ಮಾರಮ್ಮ ಕಟ್ಟೆ ಮನೆಗೆ ಹೆಚ್ಚು ಹೆಚ್ಚ ಖರ್ಚು ಎಲ್ಲ ಕೊಡಬೇಕು. ನಾವು ಇಲ್ಲಿಗೆ ಬಂದು ಗಂಗಸ್ನಾನ ಮಾಡಬೇಕು ಅಂತಂದು ಏನು ಪ್ರಕೃತಿ ಐತೋ, ಇಲ್ಲಿ ಮೂರು ಹೊಳೆ ಕಲ್ತವಿಲ್ಲಿ ಮೂರು ನದಿ ಕಲ್ತಿರೋದ್ರಿಂದನ ಈ ಕೂಡಲ ಸಂಗಮ ದೇವ್ರತಾಗೆ ನಾವು ಇಲ್ಲಿ ಅಮ್ಮನ್ನ ಹೊಳೆ ಪೂಜೆ ಮಾಡಿದರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಎಲ್ಲ ಭಕ್ತಾದಿಗಳಿಗೂ ಗೊತ್ತು. ಆದ್ರಿಂದನ ನಾವು ಇಲ್ಲಿಗೆ ಬಂದು ನಾವು ಗಂಗಸ್ನಾನ ಮಾಡ್ಕೊಂಡು ಪ್ರತಿ ವರ್ಷ ಹೋಗ್ತೀವಿ. ಅದ್ರಾಗೆ ಒಂದು 5-6 ಕೋಟಿ ಪ್ರಾವಿಷನ್ ಮಾಡಿರೋ ದೇವಸ್ಥಾನ ಮಾಡ್ತಾ ಇದ್ದೀವಿ. ಎಲ್ಲ ನಾಲ್ಕು ಕಂತಿ ಅಣ್ಣ ತಮ್ಮಗಳು ಇದಕ್ಕೆ ಸಹಕರಿಸಿ ಪ್ರೋತ್ಸಾಹ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಇದ್ದ ವಿನಂತಿ.
ಜಯರಾಮಯ್ಯ ಅಂತಂದು ರಿಟೈರ್ಡ್ PDO, ಈ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರು. ಈ 4 ವರ್ಷದಿಂದ ದೇವಸ್ಥಾನದ ಕೆಲಸ ಕಾರ್ಯ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈ ಸುಮಾರು ಮಾರಮ್ಮ ಈ ಒಂದು 3 ತಿಂಗಳಿಂದ ಜೋಗಿಗೆ ಅಂದರೆ ಭಕ್ತರ ಮನೆಗೆ ಎಲ್ಲ ಕಡೆ ಹೋಗ್ಬಿಟ್ಟು ಸುಮಾರು ಒಂದು 28ರಿಂದ 30 ಲಕ್ಷ ಕಮ್ಮಿ ಕಲೆಕ್ಷನ್ ಆಗಿದೆ. ಅದರಿಂದ ಎಲ್ಲ ಕಡೆ ಓಡಾಡ್ಕೊಂಬಂದು ಈ ದೇವರುಗಳೆಲ್ಲ ಮಡ್ನಿ ಮಾರಣ್ಣ, ಈರ್ಮಾರಣ್ಣ, ಮಂಗಣ್ಣ ಇವೆಲ್ಲ ಬರಬೇಕು ಅಂತಂದರೆ ಅವರು ಅಲ್ಲಿಂದ ದೇವರಟ್ಟಿಂದ ಸುಮಾರು 20 ಕಿಲೋಮೀಟ್ರು ನಡ್ಕೊಂಡೆ ಕಾಲ್ದಾರಿನಲ್ಲೇ ನಡ್ಕೊಂಡು ದೇವ್ರು ತಗೊಂಡು ಬಂದಿದ್ದಾರೆ. ಇಲ್ಲಿ ಬೆಳಿಗ್ಗೆ ಮಾಡ್ಕೊಂಡು ಮತ್ತು ವಾಪಸ್ಸು ದೇವಸ್ಥಾನಕ್ಕೆ ಅದು ಸ್ವಕ್ಷೇತ್ರಕ್ಕೆ ವಾಪಸ್ ಹೋಗುತ್ತೆ. ಇದನ್ನು ಎಲ್ಲ ಭಕ್ತರನ್ನು ಸಹಕರಿಸ್ಕೊಂಡು ನಡ್ಸ್ಕೊಂಡು ಬರ್ತಾವ್ರೆ. ಸುಮಾರು ಒಂದು 5-6 ಕೋಟಿ ಪ್ರಾಜೆಕ್ಟು ದೇವಸ್ಥಾನದ್ದು. ಹಾಗಾಗಿ ಎಲ್ಲ ಭಕ್ತರು ಇದಕ್ಕೆ ಸಹಕರಿಸ್ಬೇಕು ಮತ್ತು ಎಲ್ಲ ಥರದಲ್ಲೂ ಆರ್ಥಿಕ ಸಹಾಯಧನ ಕೊಟ್ಟು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.
ನಮ್ಮ ಅನಂತಪುರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಕನಕಪುರ ಜಿಲ್ಲೆ, ಈ ಎಲ್ಲ ಸುಮಾರು ಜಿಲ್ಲೆ ಇದ್ದಾವೆ. ಸುಮಾರು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಜನ. ಆದ್ದರಿಂದ ಈಗ ನಾವು ಆ ದೇವಸ್ಥಾನ ಕಟ್ಟೋದಕ್ಕೆ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಮಾಡಿದ್ವಿ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರು 4 ಕಣ್ತೀರು ಇದ್ದಾರೆ. ಒಂದನೇರು ಮಂಗಣ್ಣ, ಯಡ್ಡಪ್ಪ, ಈರ್ಮಾರಣ್ಣ, ಮಡ್ಡಿ ಮಾರಣ್ಣ ಅಂತ 4 ಕಣ್ತಿ ಅಪ್ಪಗಳು ಈ ದೇವರಿಗೆ ನಡೀತಾರೆ. ಹೆಣ್ಣು ದೇವತೆ ನಮಗೆ ಮಾರಮ್ಮ ದೇವರು. ಈ ಕಣ್ತಿ ದೇವರಿಗೆಲ್ಲ ಹೆಣ್ಣು ದೇವತೆ ಮಾರಮ್ಮ ದೇವತೆ. ಈ ಮಾರಮ್ಮ ದೇವ್ರ ಗುಡಿ ಕಟ್ಟೋದಕ್ಕೆ, ಈರ್ಮಾರಣ್ಣಂದು ಮಡ್ಡಿ ಮಾರಣ್ಣ ಗುಡಿ ಕಟ್ಟೋದಕ್ಕೆ ಸುಮಾರು ದುಡ್ಡು ವೆಚ್ಚ ಮಾಡ್ತಾಯಿದ್ವಿ. ಈ ದೇವ್ರ ಮಹಿಮೆ ಅಷ್ಟೊಂದಿಷ್ಟು ಹೇಳೋಕ್ಕಾಗಲ್ಲ. ಆ ಭಕ್ತರಿಗೆ ಆ ಏನು ಸಂಕಲ್ಪ ಮಾಡ್ಕೊಂತ ಅದು ನೆರವೇರುತ್ತೆ. ನಾವು ಏನು ಕುರ್ತ್ಕೊಂತೀವೋ ಇಂಥ ಕುರ್ತ್ಕೊಂಡ್ರೆ ಏನೇ ಒಂದು ಕಷ್ಟ ಬಡವರು ನಾವೇನೋ ನಮ್ಮ ಕೈಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ, ಒಂದು ಅರಳಿ ಮರ ಕುರ್ತ್ಕೊಂಡಿದ್ವಿ, ಬೇವಿನ ಮರ ಕುರ್ತ್ಕೊಂಡಿದ್ವಿ, ಆ ಕುರು ಆಯಮ್ಮ ಖಂಡಿತವಾಗೂ ತೋರಿಸುತ್ತೆ. ಇದು ನಡೆದಿರ್ತಕ್ಕಂಥ ಒಂದು ಶಕ್ತಿ ಪವಾಡ ಎಂಬುದು. ಈ ಪವಾಡ ನಡೆಸ್ಕೊಂಬಂದಿದ್ವಿ. ಆ ಪವಾಡದ ಮೇಲೆ ನಮಗೆ ಸುಮಾರು ಇವತ್ತು 3 ತಿಂಗಳು ಹೋಗಿದೆ. ಕೇವಲ ಎಷ್ಟು 12 ಹಳ್ಳಿ 13 ಹಳ್ಳಿ ಹೋಗಿದ್ದೀವಿ. ಇನ್ನು ಈ ಎಮ್ ಸಂಬಂಧಪಟ್ಟದವು ಇನ್ನೂ 800 700 ಹಳ್ಳಿ ಇದ್ದಾವೆ. ಸುಮಾರು ಚಿತ್ರದುರ್ಗ ಜಿಲ್ಲೆಗೆ ಇದ್ದಾವೆ, ರಾಮನಗರ ಜಿಲ್ಲೆಗೆ ಇದೆ, ಈ ಆಂಧ್ರದಾಗೆ, ಅನಂತಪುರ ಜಿಲ್ಲೆಗೆ ಇವೆಲ್ಲಕ್ಕೂ ಹೋಗಿಲ್ಲ ನಾವು ಇನ್ನೂ. ಸುಮಾರು ಈಗ ಗರ್ಭದ ಗುಡಿ ಪೂರ್ಣ ಆಗೈತೆ, ನವರಂಗ ಮುಚ್ಚಿದ್ದೀವಿ. ಈಗ ಮುಂದ್ಗಡೆ ಪ್ರಾಂಗಣ ಮಾಡಬೇಕು. 32 ಕಂಬ ಬರ್ತವೆ, 3 5 ನವರಂಗ ಬರುತ್ತೆ. ಅದ್ಭುತವಾದ ದೇವಸ್ಥಾನ ಆಗ್ತೈತೆ. ಈ ಅಮ್ಮನ ಶಕ್ತಿ ಭಾಳ ಶಕ್ತಿ ಇದೆ. ಈ ಅಮ್ಮಗೆ ಈ ಅಮ್ಮ ನಡೆದಿರ್ತಕ್ಕಂಥವ್ರು ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ನಮ್ಮ ಭಕ್ತರು ಏನು ಸಂಕಲ್ಪ ಮಾಡ್ಕೊಂಡು ಇದು ನಡೀತಾರೋ ಆ ತಾಯಿ ಅವಳು ಕೇಳಿದಷ್ಟು ಕೊಡ್ತಾರೆ. ಅದರಿಂದ ಈ ಮೂಲಕ ಎಲ್ಲ ನಮ್ಮ ಭಕ್ತರಿಗೆ ಹೇಳೋದು ನಾನು ಇಷ್ಟೇ, ನಾವು ಏನು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಬರ್ತೀವಿ ಕೂಡ್ಲಿಗೆ, ಕೂಡಲ ಸಂಗಮ ಅಂತ. ಈ ಕೂಡಲ ಸಂಗಮಕ್ಕೆ ಬಂದು ಹೊಳೆ ಗಂಗಾ ಪೂಜೆ ಮಾಡಿಸ್ಕೊಂಡು ನಮ್ಮ ಮೂಲ ದೇವರು ಬರುತ್ತೆ ಒಂದು ಕರಗ ಅಂತ, ಅದು ವರ್ಷಕ್ಕೊಂದು ಸಾರಿನೇ ತೆಗೆಯೋದು ನಾವು. ಇದ್ದು ದೇವ್ರ ಮೆರವಣಿಗೆ ಉತ್ಸವ ದೇವರುಗಳು ಇವೆಲ್ಲ ಬರ್ತವೆ. ಆ ಭಕ್ತರೆಲ್ಲ ಸಲಕರಣೆ ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡಿಸಿದ್ವಿ. ಇದನ್ನು ಮಾಡ್ಕೊಂಡು ಇದೇ ರೀತಿ ನಮ್ಮ ಭಕ್ತರು ಹೋಗಲಿ ಅಂತ ಈ ಮೂಲಕ ನಾನು ಕೋರಿಕೆ ಹೇಳ್ತೀನಿ.